ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಮೂರು ಕೆಟ್ಟ ಚಟಗಳಿದ್ರೆ ಯಾವ ಕಾಲಕ್ಕೂ ಶ್ರೀಮಂತರಾಗೋದಕ್ಕೆ ಸಾಧ್ಯನೇ ಇಲ್ಲ, ಲಕ್ಷ್ಮಿ ಮನೆಗೆ ಬರೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇತ್ತೀಚಿನ ದಿನಗಳಲ್ಲಿ ಜನ ಹೇಗಿರ್ತಾರೆ ಅಂತಂದ್ರೆ my life my rule ಅನ್ನೋ ರೂಲ್ಸ್ ಅನ್ನ ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾರೆ. ಇನ್ನೊಬ್ರು ಹೇಳಿದ್ದನ್ನ ನಾವ್ ಯಾಕೆ ಕೇಳಬೇಕು, ಇದು ನನ್ ಜೀವನ, ಇದನ್ನ ನನಗೆ ಹೆಂಗ್ ಬೇಕೋ ಹಂಗ್ ಕಳಿತೀನಿ ಅನ್ನೋದು ಅವರ ಧೋರಣೆ. ಅದ್ರಲ್ಲೂ ಕೆಲವು ಜನರು ಹೆಂಗಿರ್ತಾರೆ ಅಂತಂದ್ರೆ ತಾವು ಮಾಡಿದ್ದೇ ಸರಿ, ತಾವು ನಡೆದದ್ದೇ ಹಾದಿ ಅಂತ ಯೋಚನೆ ಮಾಡೋರೆ ಜಾಸ್ತಿ. ಆದ್ರೆ ನೀವು ಮಾಡುವಂಥ ಕೆಲವು ಕೆಲಸಗಳು, ಅಭ್ಯಾಸಗಳು ನಿಮ್ಮನ್ನೇ ತೊಂದರೆಗೆ ಸಿಲುಕ್ಸತ್ತೆ ಅನ್ನೋದನ್ನ ಮರ್ತೇ ಬಿಡ್ತೀರಿ. ಹೌದು, ಇದು ನಿಜ. ಮೊದಲನೇದಾಗಿ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನ ಹೇಳೋದು. ಕೆಲವು ಜನ ತಮ್ಮ ಪರಿವಾರದವ್ರ ಬಗ್ಗೆನೇ ಕೆಟ್ಟದಾಗಿ ಹೇಳ್ತಿರ್ತಾರೆ. ತಮ್ಮ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಹೆಂಡತಿ ಗಂಡನ ಬಗ್ಗೆ, ಗಂಡ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅತ್ತೆ ಸೊಸೆ ಬಗ್ಗೆ, ಸೊಸೆ ಅತ್ತೆ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ಇದರಿಂದ ಏನಾಗುತ್ತೆ ಗೊತ್ತಾ? ಇದರಿಂದ ನಿಮ್ಮ ದೇಹದಲ್ಲಿ negative vibes ಹೆಚ್ಚುತ್ತೆ. ಇದರಿಂದ ನೀವು ಯಾವತ್ತೂ ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಹೆಚ್ಚಾಗಿ ಮಹಿಳೆಯರಿಗೆ ಈ ಅಭ್ಯಾಸ ಇರುತ್ತೆ. ತಮ್ಮ ತಾಯಿ ಮನೆಗೆ ಹೋಗಿ ಅತ್ತೆ ಮನೆ ಬಗ್ಗೆ ಕೆಟ್ಟದ್ದನ್ನ ಹೇಳೋದು. ಅವರು ತಮ್ಮನ್ನ ಕೆಟ್ಟದ್ದಾಗಿ ನಡೆಸ್ಕೊಳ್ತಾರೆ, ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಇನ್ನೊಂದು ಮತ್ತೊಂದು ಅಂತ ನೀವು ನಿಮ್ಮ ಅಮ್ಮನ ಮನೆಯಲ್ಲಿ ಗಂಡನ ಮನೆ ಬಗ್ಗೆ ಕೆಟ್ಟದಾಗಿ ಹೇಳಿದ್ರೆ ನಿಮಗೆ ನಿಮ್ಮ ತಾಯಿ ಮನೆಯಲ್ಲೂ ಗೌರವ ಸಿಗಲ್ಲ. ಇದರಿಂದ ನೀವು ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಎರಡನೇದಾಗಿ, ಅಯ್ಯೋ ನಮ್ ಹಣೆ ಬರಹ ಸರಿ ಇಲ್ಲ, ನಮ್ಮನ್ನ ಯಾರೂ ಚೆನ್ನಾಗಿ ನೋಡ್ಕೊಳ್ತಿಲ್ಲ, ಅಯ್ಯೋ ನನ್ ಜೀವನ ಹೀಗಾಯ್ತಲ್ಲ ಅಂತ ಯಾವ ವ್ಯಕ್ತಿ ಯಾವಾಗ್ಲೂ ಅಳ್ತಾನೇ ಇರ್ತಾರೋ ಅವರಲ್ಲಿಯೂ ನೆಗೆಟಿವಿಟಿ ತುಂಬಾನೇ ಹೆಚ್ಚುತ್ತೆ. ಹಾಗಾಗಿ ನಿಮ್ಮ ಬಗ್ಗೆಯೇ ಆಗಿರ್ಲಿ ಅಥವಾ ಇನ್ನೊಬ್ಬರ ಬಗ್ಗೆಯೇ ಆಗಿರ್ಲಿ, ಯಾವತ್ತೂ ಕೆಟ್ಟದ್ದನ್ನ ಮಾತಾಡ್ಲೇಬೇಡಿ. ಯಾವಾಗ್ಲೂ ಪಾಸಿಟಿವ್ ಆಗಿರೋದನ್ನ ಕಲ್ತ್ಕೊಳ್ಳಿ. ನಿಮ್ಮ ದೇಹದಲ್ಲಿ ಎರಡು ರೀತಿಯ ವೈಬ್ಸ್ ಇರುತ್ತೆ. ಒಂದು positive vibes, ಇನ್ನೊಂದು negative vibes. ರಾಕ್ಷಸ ಶಕ್ತಿ negative vibes ಹೊಂದಿದ್ರೆ ದೇವರು positive vibes ಹೊಂದಿರ್ತಾರೆ. ಒಂದು ವೇಳೆ ನೀವು ಯಾವಾಗ್ಲೂ ಕೆಟ್ಟದ್ದಾಗಿ ಮಾತಾಡ್ತಿದ್ರೆ ನಿಮ್ಮಲ್ಲಿರೋ negative vibes ಈ ಬ್ರಹ್ಮಾಂಡದಲ್ಲಿರುವ ರಾಕ್ಷಸ ಶಕ್ತಿ ಜೊತೆ ಕನೆಕ್ಟ್ ಆಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಬರೀ ಕಷ್ಟಗಳೇ ತುಂಬಿಕೊಳ್ಳುತ್ತೆ.
ಅದೇ ನೀವು ಒಳ್ಳೆದನ್ನೇ ಮಾತಾಡಿದ್ರೆ ನಿಮ್ಮ positive vibes ಭಗವಂತನ ಸಕಾರಾತ್ಮಕ ಶಕ್ತಿಯೊಂದಿಗೆ ಸೇರಿ ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಒಳ್ಳೆದೇ ಆಗುವಂತೆ ಮಾಡುತ್ತೆ. ನೀವು ಯಾವಾಗ್ಲೂ ಸುಖವಾಗಿರೋದಕ್ಕೆ ಸಾಧ್ಯವಾಗುತ್ತೆ. ನೀವು ಪಾಸಿಟಿವ್ ಆಗಿದ್ರೆ, ನೀವು ಖುಷಿಯಾಗಿದ್ರೆ ಲಕ್ಷ್ಮೀದೇವಿ ಅಂತ ಜಾಗದಲ್ಲಿ ಸದಾ ನೆಲೆಸಿರ್ತಾಳೆ. ಇದರಿಂದ ಧನಾಗಮನವೂ ಆಗುತ್ತೆ. ಮತ್ತೊಂದು ವಿಷಯ ಏನು ಅಂತಂದ್ರೆ, ನಿಮ್ಮ ಬಳಿ ಏನಿದೆಯೋ ಅದರಲ್ಲೇ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲ, ಚೆನ್ನಾಗಿರೋ ಡ್ರೆಸ್ ಇಲ್ಲ, ಒಳ್ಳೊಳ್ಳೆ ತಿಂಡಿ ತಿನ್ನೋಕ್ಕೂ ಸಿಗ್ತಿಲ್ಲ ಅಂತ ಯಾಕೆ ಕೊರಗ್ತೀರಾ? ನಿಮಗಿಂತ ಕೆಳಗಿನ ಸ್ಥಿತಿಯಲ್ಲಿರೋರನ್ನ ನೋಡಿ, ಬಡವರು ನಿರ್ಗತಿಕರನ್ನ ನೋಡಿ. ಅವರು ಒಂದ್ ಹೊತ್ತಿನ ಊಟಕ್ಕೂ ಪರದಾಡ್ತಾ ಇರ್ತಾರೆ. ನಿಮ್ಮ ಸ್ಥಿತಿ ಆ ರೀತಿ ಇಲ್ಲ ಅಲ್ವಾ? ಮೂರು ಹೊತ್ತು ನಿಮಗೆ ಬೇಕಾದ್ದನ್ನ ತಿನ್ನುವಂಥ ಸ್ಥಿತಿಯಲ್ಲಿ ನೀವಿದ್ದೀರಿ ಅಲ್ವಾ? ಮೈತುಂಬ ಬಟ್ಟೆ ಹಾಕೋ ಸ್ಥಿತಿಯಲ್ಲೂ ನೀವಿದ್ದೀರಿ ಅಲ್ವಾ? ಜೊತೆಗೆ ನಿಮಗೆ ಇರೋದಕ್ಕೆ ಮನೆನೂ ಇದೆ ಅಲ್ವಾ? ಮತ್ತ್ಯಾಕ್ ಚಿಂತೆ? ಮನುಷ್ಯನಿಗೆ ನೆಮ್ಮದಿಯಾಗಿ ಜೀವಿಸೋದಕ್ಕೆ ಬೇಕಾಗಿರೋದು ಇದೇ ತಾನೆ. ಅದು ಬಿಟ್ಟು ನನ್ನ ಹತ್ರ ಅದು ಇಲ್ಲ ಇದು ಇಲ್ಲ ಅಂತ ಕೊರಗೋದು ಸರಿಯಲ್ಲ. ಇದ್ದಿದ್ರಲ್ಲೇ ಖುಷಿ ಪಡ್ಬೇಕು. ಅಷ್ಟೇ ಅಲ್ಲ, ನಿಮ್ಮಿಂದ ಎಷ್ಟು ಸಾಧ್ಯನೋ ಅದನ್ನ ನಿಮಗಿಂತ ಕೆಳಮಟ್ಟದಲ್ಲಿರೋರ್ಗೆ ಸಹಾಯ ಮಾಡಿ. ಇದರಿಂದ ಆ ವ್ಯಕ್ತಿಯ ಪಾಲಿಗೆ ನೀವೇ ದೇವರಾಗ್ತೀರಿ. ಇದರಿಂದ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಆದ್ರೆ ನಿಮ್ಮಲ್ಲಿ ಇಲ್ಲದಿರೋ ಬಗ್ಗೆ ಕೊರಗ್ತಾ ಇದ್ರೆ ನೀವು ಜೀವನದಲ್ಲಿ ಎಂದಿಗೂ ಮುಂದೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಬ್ಬರ ಬಗ್ಗೆ ನೀವು ಕೆಟ್ಟದಾಗಿ ಮಾತನಾಡ್ತಾ ಇದ್ರೆ, ತಮ್ಮ ಬಗ್ಗೆ ಇತರರಿಗೆ ಅಯ್ಯೋ ಪಾಪ ಎನಿಸುವಂತೆ ಮಾತನಾಡ್ತಾ ಇದ್ರೆ, ಅಥವಾ ಯಾವಾಗ್ಲೂ ತಮ್ಮ ಹತ್ರ ಇಲ್ಲದಿರೋದರ ಬಗ್ಗೆ ಚಿಂತೆ ಮಾಡ್ತಾ ಇರೋದು, ಈ ಮೂರೂ ಅಭ್ಯಾಸಗಳನ್ನ ಬಿಟ್ರೆ ನಿಮಗೆ ಸಮಾಜದಲ್ಲಿ ಖಂಡಿತವಾಗಿಯೂ ಗೌರವ ಸಿಗುತ್ತೆ. ಇದರಿಂದ ನೀವು ಯಾವಾಗ್ಲೂ ಸಂತೋಷವಾಗಿರ್ತೀರಿ. ನೀವು ಸಂತೋಷವಾಗಿದ್ರೆ ಲಕ್ಷ್ಮೀದೇವಿಯ ಕೃಪೆ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ.